ಯಾಕೆಂದರೆ ನಾನು 35 ವರ್ಷ ಪತ್ರಿಕೋದ್ಯಮದಲ್ಲಿ ಒಂದು ವೇದಿಕೆ ಸಿಗಬೇಕು ಅಂತಂದರೆ ಭಾಳ ಕಷ್ಟ. ಒಂದು ವೇದಿಕೆ ಸಿಗಬೇಕು ಅಂದರೂ ಎಷ್ಟು ಅವಮಾನಗಳಾಗ್ತಿತ್ತು. ಪ್ರಾರಂಭದಲ್ಲಿ ವೇದಿಕೆ ಕೊಟ್ಟಂಥವ್ರು ನನ್ನ ಸಹೋದರ ಸದಾನಂದ ಸ್ವಾಮಿಯವರು. ಈ ನಮ್ಮ ಕಿಶೋರವ್ರ ಬಗ್ಗೆ ನಮಗೆ ಭಾಳ ಅಭಿಮಾನ, ಪ್ರೀತಿ. ಯಾಕೆಂದರೆ ಅವರ ಒಂದು ಕಾರ್ಯಕ್ರಮದ ಒಂದು ಶಿಸ್ತು ಮತ್ತು ಅವರು ಮಾಡ್ತಕ್ಕಂಥ ಕೆಲಸಗಳು ಭಾಳ ಅದ್ಭುತ. ಯಾಕೆಂದರೆ ಕೊರೋನಾ ಸಂದರ್ಭದಲ್ಲಿ ಬೇಕಾದಷ್ಟು ಸೇವೆಗಳನ್ನು ಮಾಡಿದ್ದಾರೆ. ಅವರ ಸೇವೆಗಳನ್ನು ಹೇಳ್ತಾ ಹೋದರೆ ಸಮಯ ಸಾಲಲ್ಲ, ಹಾಗಾಗಿ ನಾನು ಬೇಗ ಹೇಳಿ ಮುಗಿಸ್ಬಿಡ್ತೀನಿ. ಇವತ್ತು ನಮಗೆ ಒಂದು ವೇದಿಕೆ ಸಿಗಬೇಕು ಅಂತಂದರೆ ಭಾಳ ಕಷ್ಟ. ಯಾಕೆಂದರೆ ನಾನು 35 ವರ್ಷ ಪತ್ರಿಕೋದ್ಯಮದಲ್ಲಿ ಒಂದು ವೇದಿಕೆ ಸಿಗಬೇಕು ಅಂದರೂ ಎಷ್ಟು ಅವಮಾನಗಳಾಗ್ತಿತ್ತು, ವೇದಿಕೆಗಳು ಸಿಗ್ತಾ ಇರಲಿಲ್ಲ. ಯಾಕೆಂದರೆ ಮೊಟ್ಟ ಮೊದಲಿಗೆ ಪ್ರಾರಂಭದಲ್ಲಿ ವೇದಿಕೆ ಕೊಟ್ಟಂಥವ್ರು ನನ್ನ ಸಹೋದರ ಸದಾನಂದ ಸ್ವಾಮಿಯವರು. ನಾನು ಯಾವತ್ತೂ ಮರೆಯಲ್ಲ ಅವರನ್ನು. ಹಾಗಾಗಿ ಇವತ್ತು ವೇದಿಕೆನ ಕಲ್ಪಿಸ್ಕೊಡ್ತಾ ಇರೋವಂಥವ್ರು ನಮ್ಮ ಕಿಶೋರ್ ಅವರು.